ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ ಸ್ನೇಹಿತರೆ? ಬನ್ನಿ, ಬೆಂಗಳೂರಿನ ಕನಕಪುರ ಮುಖ್ಯ ರಸ್ತೆಯಲ್ಲಿದೆ ಡಿ ಮಾರ್ಟ್. ಡಿ ಮಾರ್ಟ್ಗೆ ಹೋಗೋಣ. ಎಲ್ ಯಾವೆಲ್ಲ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಹಾಗೆ ನೂರಾರು ಜನ ಇಲ್ಲಿ ತಮ್ಮ ಮನೆಗೆ ಅಗತ್ಯ ಸಾಮಗ್ರಿಗಳನ್ನು ಕೊಳ್ಳಲಿಕ್ಕೆ ಜನವೋ ಜನ ಅಂತ ಹೇಳ್ಬೋದು. ಯಾಕೆ ಅಂದರೆ ಇವತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಮೂವತ್ತೊಂದನೇ ತಾರೀಕು. ಸ್ನೇಹಿತರೆ, ಹೊಸ ವರ್ಷ ನಾಳೆ ಬರ್ತಾ ಇದೆ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಮ್ಮ ಚಾನಲನ್ನು ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರಿಗೆ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಈ ದಿನ ಡಿ ಮಾರ್ಟಲ್ಲಿದ್ದೀವಿ. ಡಿ ಮಾರ್ಟಲ್ಲಿ ನೋಡ್ತಾ ಇದ್ದೀರಾ, ಫಿಫ್ಟಿ ಪರ್ಸೆಂಟ್ ಆಫ್ ಇದೆ ನೋಡಿ. ಟೀ ಶರ್ಟ್ಗಳಿದ್ದಾವೆ ಟೂ ಹಂಡ್ರೆಡ್ ರುಪೀಸ್ದು. ಫಿಫ್ಟಿ ಪರ್ಸೆಂಟ್ ಆಫ್ ಅಂದರೆ ಹಂಡ್ರೆಡ್ ರುಪೀಸ್. ಈ ಒಂದು ಟೀ ಶರ್ಟನ್ನು ನೋಡಿ, ಮುನ್ನೂರ ಎಪ್ಪತ್ತ ಒಂಬತ್ತು ರೂಪಾಯಿ ಇದೆ. ಎಲ್ಲ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಈ ದಿನ ಹಾಕಿದ್ದಾರೆ ಡಿ ಮಾರ್ಟಲ್ಲಿ. ತಮಗೆ ಅನುಕೂಲವಾಗುವಂತಹ ತಮ್ಮ ಅಳತೆಗೆ, ತಮ್ಮ ಕಲ್ಲರ್ಗೆ, ಯಾವ ಕಲ್ಲರನ್ನು ಇಷ್ಟಪಡ್ತಾರೋ ಆ ಕಲ್ಲರನ್ನು ಚೂಸ್ ಮಾಡಿ ನೋಡಿ ಸ್ನೇಹಿತರೆ. ಇಲ್ಲೊಂದು ಜೀನ್ಸ್ ಪ್ಯಾಂಟ್ ಇದೆ, ತೋರಿಸ್ತಾ ಇದ್ದೀವಿ. ಇದು ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಇಟ್ಟಿದ್ದಾರೆ. ಇದರ ಬೆಲೆ ಬಂದು ನಾನ್ನೂರ ತೊಂಬತ್ತ ಒಂಬತ್ತು ರೂಪಾಯಿ. ಫಿಫ್ಟಿ ಪರ್ಸೆಂಟ್ ಆಫ್ ಅಂದರೆ ಇನ್ನೂರೈವತ್ತು ರೂಪಾಯಿ. ನೋಡಿ ಸ್ನೇಹಿತರೆ, ಪುಟಾಣಿ ಮಕ್ಕಳಿಗೆ ಹ್ಯಾಂಡ್ ಟವಲ್ ಇರ್ಬೋದು, ಮ್ಯಾಟ್ ಇರ್ಬೋದು, ಎಲ್ಲ ರೀತಿಯ ಮನೆಗೆ ಅಗತ್ಯವಾದ ಎಲ್ಲ ಐಟಮ್ಸ್ಗಳು ಡಿ ಮಾರ್ಟಲ್ಲಿ ನಮಗೆ ಸಿಗ್ತಾ ಇದೆ. ಕಾಟನ್ ಇರ್ಬೋದು, ಟವೆಲ್ಸ್ಗಳಿರ್ಬೋದು, ಬೆಡ್ಶೀಟ್ಗಳಿರ್ಬೋದು, ಕಿಡ್ಸ್ ಟವಲ್ ಇರ್ಬೋದು, ಈ ಥರ ಎಲ್ಲ ರೀತಿಯ ಅಗತ್ಯ ಸಾಮಗ್ರಿಗಳು ಸಿಗ್ತಾ ಇದ್ದಾವೆ. ಎಷ್ಟು ಕಲರ್ಫುಲ್ಲಾಗಿದೆ ಈ ಒಂದು ಟವಲನ್ನು ನೋಡ್ತಾ ಇದ್ದೀರಾ. ಕಿಡ್ಸ್ ಬಾತ್ ಟವಲ್ ನೋಡಿ, ಇದು ninety nine rupees towel, bath towel. ಎಲ್ಲ ರೀತಿಯ ಕಲ್ಲರ್ಸ್ಗಳು ಅವೈಲಬಲ್ ಇದೆ. ನೋಡ್ಬೋದು ಎಷ್ಟು ಥರಾವರಿ ಕಲ್ಲರ್ಸ್ಗಳೆಲ್ಲ ಇದ್ದಾವೆ ನೋಡಿ ಸ್ನೇಹಿತರೆ. ನೈಂಟಿ ನೈನ್ ರುಪೀಸ್ದು ಟವಲನ್ನು ನೋಡ್ತಾ ಇದ್ದೀವಿ ನಾವೀಗ ಡಿ ಮಾರ್ಟಲ್ಲಿ. ಈಗ ಒನ್ ನೈಂಟಿ ನೈನ್ ಮೆನ್ಸ್ ಶರ್ಟನ್ನು ನಾವು ನೋಡ್ತಾ ಇದ್ದೀವಿ. ಹಲವು ಕಲ್ಲರ್ಸ್ಗಳಲ್ಲಿದೆ. ನಿಮಗೆ ಯಾವ ಯಾವ ಕಲರ್ ಬೇಕಾಗುತ್ತೆ, ಯಾವ ಡಿಸೈನ್ ಬೇಕಾಗುತ್ತೆ, ಚೆಕ್ಸ್ ಬೇಕಾ, ಈ ಥರ ಸ್ಟ್ರಿಪ್ಸ್ ಬೇಕಾ, ಈ ಥರ ಹಲವಾರು ಪ್ಲೈನ್ ಬೇಕಾ, ಹಲವಾರು ರೀತಿಯಲ್ಲಿ, ಹಲವಾರು ಸೈಜ್ಗಳಲ್ಲಿ, ಹಲವಾರು ಬಣ್ಣಗಳಲ್ಲಿ ನಮಗೆ ಶರ್ಟ್ಗಳು ಅವೈಲಬಲ್ ಇದೆ. ಗಂಡು ಮಕ್ಕಳಿಗೆ, ಗಂಡಸರಿಗೆ ತ್ರೀ ನೈಂಟಿ ನೈನ್ ರುಪೀಸ್ದು ಶರ್ಟನ್ನು ನೋಡ್ತಾ ಇದ್ದೀವಿ ನಾವೀಗ.
ಟೂ ಹಂಡ್ರೆಡ್ ರುಪೀಸ್ದು ಶರ್ಟನ್ನು ನೋಡ್ತಾ ಇದ್ದೀವಿ. ಈಗ ನೋಡ್ತಾ ಇದ್ದೀವಿ ತ್ರೀ ನೈಂಟಿ ನೈನ್ ರುಪೀಸ್ದು ಶರ್ಟ್ಗಳನ್ನು ನೋಡ್ತಾ ಇದ್ದೀವಿ. ಫೋರ್ ನೈಂಟಿ ನೈನ್ ಶರ್ಟ್ಗಳಿದ್ದಾವೆ, ಫೈವ್ ಹಂಡ್ರೆಡ್ ಇದೆ, ಸಿಕ್ಸ್ ಹಂಡ್ರೆಡ್ ಇದೆ, ತೌಸಂಡು, ತೌಸಂಡ್ ಟೂ ಹಂಡ್ರೆಡ್ ಈ ಥರ ಎಲ್ಲ ತರಾವರಿ ಇದೆ. ಇಲ್ಲಿ ಫೋರ್ ನೈಂಟಿ ನೈನ್ ಕುರ್ತಾ ನೋಡ್ತಾ ಇದ್ದೀರಿ. ಈಗ ಯಾವ ರೀತಿ ಕಲರ್ಸ್ಗಳಲ್ಲಿದೆ, ಎಷ್ಟು ಅವೈಲಬಲ್ ಇದ್ದಾವೆ, ತುಂಬ ಹಲವು ಬಣ್ಣಗಳ ಕಲೆಕ್ಷನನ್ನು ನಾವು ನೋಡ್ಬೋದು ಸ್ನೇಹಿತರೆ. ಈ ಜೀನ್ಸ್ ಪ್ಯಾಂಟನ್ನು ನೋಡ್ತಾ ಇದ್ದೀರಾ ನೀವು, ಫೋರ್ ನೈಂಟಿ ನೈನ್ದಿದೆ, ತ್ರೀ ನೈಂಟಿ ನೈನ್ದಿದೆ, ಫೋರ್ ಫಾರ್ಟಿ ನೈನ್ದಿದೆ, ಸಿಕ್ಸ್ ನೈಂಟಿ ನೈನ್ದಿದೆ. ಈ ಥರ ಹಲವು ಬಣ್ಣಗಳಲ್ಲಿ, ಹಲವು ಸೈಜ್ಗಳಲ್ಲಿ, ಹಲವು ರೀತಿಯ ವಿವಿಧ ರೀತಿಯ ಬೆಲೆಗಳಲ್ಲಿ ಇಲ್ಲಿ ಜೀನ್ಸ್ ಪ್ಯಾಂಟ್ ಅವೈಲಬಲ್ ಇದೆ. ನೈಂಟಿ ನೈನ್ ರುಪೀಸ್ದು ಕರ್ಚೀಫನ್ನು ನೋಡ್ತಾ ಇದ್ದೀವಿ, ತ್ರೀ ಫಾರ್ಟಿ ನೈನ್ ರುಪೀಸ್ದು ಮತ್ತು ಜೀನ್ಸ್ಗಳನ್ನು ನೋಡ್ತಾ ಇದ್ದೀವಿ. ಹೆಚ್ಚು ಬೆಲೆಯದು ಇದೆ, ಕಡಿಮೆ ಬೆಲೆ ಜೀನ್ಸ್ ಪ್ಯಾಂಟ್ಗಳು ಸಹ ಅವೇ ಅವೈಲಬಲ್ ಇದೆ ಸ್ನೇಹಿತರೆ ಡಿ ಮಾರ್ಟಲ್ಲಿ. ಇಲ್ಲಿ ನೋಡಿ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಈ ಒಂದು ರೈನ್ ಕೋಟ್ ಅಥವಾ ಜರ್ಕಿನ್ ಅಂತ ಹೇಳ್ಬೋದು. ಚಳಿಗಾಲಕ್ಕೆ, ವಿಂಟರ್ ಸೀಸನ್ಗೆ ತುಂಬ ದೇಹವನ್ನು ಬೆಚ್ಚಗಿಡಲಿಕ್ಕೆ, ಹಾಗೆ ಸ್ಕೂಟ್ರನ್ನು ಓಡಿಸುವಂತಹ ವಾಹನ ಸವಾರರಿಗೆ ನೋಡಿ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿದು ಜರ್ಕಿನ್ ಇದೆ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿದಿದೆ. ಈ ಥರ ಹಲವು ಬಣ್ಣಗಳಲ್ಲಿ ಸೆವೆನ್ ನೈಂಟಿ ನೈನ್ ರುಪೀಸ್ದು ನೋಡ್ತಾ ಇದ್ದೀರಾ ನೀವೀಗ ಸ್ನೇಹಿತರೆ. ನಿಮ್ಮ ಮನೆಯ ಸಮೀಪದಲ್ಲಿ ಬೆಂಗಳೂರಿನ ನೋಡಿ ಇಲ್ಲಿ ಮಕ್ಕಳ ಆಟಿಕೆ ವಸ್ತುಗಳನ್ನು ನೀವು ನೋಡ್ತಾ ಇದ್ದೀರಾ. ಏನು ಆ ಒಂದು ನಾದ, ಸಂಗೀತ ನಾದ ಕೇಳಿಸ್ತಾ ಇದೆ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಪುಟಾಣಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಆಟದ ಟಾಯ್ಸ್, ಆಟದ ಸಾಮಗ್ರಿಗಳಂತ ಏನು ಕರಿತೀವಿ, ಅವು ಸಹ ಇಲ್ಲಿ ಅವೈಲಬಲ್ ಇದೆ. ಝೈಲಫೋನ್, ಎಕ್ಸಫೋನ್, ಪಿಯಾನೋ ಪಿಯಾನೋ ನೋಡ್ತಾ ಇದ್ದೀರಾ? ಪಿಯಾನೋದ ಸೌಂಡನ್ನು ಕೇಳಿಸ್ಕೊತಾ ಇದ್ದೀರಲ್ಲ ಸ್ನೇಹಿತರೆ ನೀವು. ಮಕ್ಕಳಿಗಾಗಿ ಅನೇಕ ರೀತಿಯ ಟಾಯ್ಸ್ಗಳಿದ್ದಾವೆ. ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಖುಷಿಯನ್ನು ಪಡ್ತಾ ಇದ್ದಾರೆ ಡಿ ಮಾರ್ಟಲ್ಲಿ. ನೋಡಿ ಇಲ್ಲಿ ಬಾಲ್ ಇದೆ, ತ್ರೀ ಫಾರ್ಟಿ ನೈನ್ ಇದೆ, ನೈಂಟಿ ನೈನ್ ಇದೆ, ಟೂ ನೈಂಟಿ ನೈನ್ ಇದೆ. ಈ ಥರ ಹಲವು ರೀತಿಯಲ್ಲಿ ಹಲವು ಪ್ರೈಸ್ಗಳಲ್ಲಿ ಬಾಲ್ಗಳು ಅವೈಲಬಲ್ ಇದೆ. Football size five three forty nine ರುಪೀಸ್ದು. ಈ ಥರ ಡಾಲನ್ನು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈಗ ಡಾಲ್ ಟೂ ಫಿಫ್ಟಿ ರುಪೀಸ್, ಇನ್ನೂರೈವತ್ತು ರೂಪಾಯಿದು ಟಾ ಟಾಯ್ಸ್. ಈ ಡಾಲ್ಗಳನ್ನು ನೋಡ್ತಾ ಇದ್ದೀರಾ? ಪುಟಾಣಿ ಮಕ್ಕಳಿಗೆ ಇಷ್ಟವಾಗುವಂಥ ಒನ್ ನೈಂಟಿ ನೈನ್ ರುಪೀಸ್ದು ಡಾಲನ್ನು ನೋಡ್ತಾ ಇದ್ದೀರಾ ಈಗ. ವಾ, ಸೂಪರ್ ಆಗಿದ್ದಾವೆ ಈ ಒಂದು ಟಾಯ್ಸು, ಈ ಒಂದು ಡಾಲ್ಗಳು ಸಖತ್ತಾಗಿದ್ದಾವೆ ಪುಟಾಣಿ ಮಕ್ಕಳಿಗೆ. ಸಾಫ್ಟ್ ಟಾಯ್ಸ್ ನೋಡಿ ಮ ಸ್ನೇಹಿತರೆ, ಒನ್ ಫಾರ್ಟಿ ನೈನ್ ಬಾಲ್ ಏನು ಸಖತ್ತಾಗಿದೆ ಅಂತ, ಏನು ಡಿಸೈನ್ ಇದೆ, ಏನು ಕಲರ್ಸ್ ಇದೆ. ಮಕ್ಕಳಿಗೆ ಆಟದ ಸಾಮಗ್ರಿಗಳನ್ನು ನೀವೀಗ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಮಕ್ಕಳಿಗೆ ಅಂದದ ಚಂದದ ಕಾರ್ ಇರ್ಬೋದು, ಈ ಥರ ಲೈಟಿಂಗ್ಸ್ ಇರುವಂತಹ ವಿವಿಧ ರೀತಿಯ ವೆಹಿಕಲ್ಸ್ಗಳು ನೋಡಿ ಸ್ನೇಹಿತರೆ. ಇಲ್ಲಿ ಸ್ಲೇಟ್ ಇದೆ, ಎ ಬಿ ಸಿ ಡಿದು ಚಾರ್ಟ್ ಥರ ಒನ್ ಏಯ್ಟಿ ನೈನ್ ರುಪೀಸ್ದು ನೋಡಿ. ಪುಟಾಣಿ ಮಕ್ಕಳೆಲ್ಲ ಈ ಕಾರ್ಗಳನ್ನು ತಗೊಂಡು ಆಟ ಆಡ್ತಾ ಖುಷಿಯನ್ನು ಪಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಪೊಲೀಸ್ ಪೊಲೀಸ್ದು ಕಾರು ಯಾವ ರೀತಿ ಸೌಂಡ್ ಬರ್ತಾ ಇದೆ ಕೇಳಿಸ್ಕೊತಾ ಇದ್ದೀರಲ್ಲ ಸ್ನೇಹಿತರೆ ನೀವು. ವಾವ್, ಪುಟಾಣಿ ಮಕ್ಕಳಿಗೆ ಇಷ್ಟವಾಗುವಂತಹ ಅನೇಕ ಆಟಿಕೆ ವಸ್ತುಗಳು, ಕಾರ್ಗಳು, ಗೊಂಬೆಗಳು ಎಲ್ಲವನ್ನು ನೋಡ್ತಾ ಇದ್ದೀರಾ ನೀವು. ಪುಟಾಣಿ ಮಕ್ಕಳು ಸಹ ಖುಷಿಯನ್ನು ಪಡ್ತಾ ಇದ್ದಾರೆ. ತ್ರೀ ಟ್ವೆಂಟಿ ನೈನ್ ಈ ಥರ ಅನೇಕ ಟಾಯ್ಸ್ಗಳ ಲೋಕ ಅಂತಲೇ ಹೇಳ್ಬೋದು. ವಾವ್, ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಬನ್ನಿ ಈಗ ಸ್ಲಿಪ್ಪರ್ ಸೆಕ್ಷನ್ಗೆ ಹೋಗೋಣ. ಇಲ್ಲಿ ಒನ್ ನೈನ್ ನೈನ್ ಒನ್ ನೂರ ಹತ್ತೊಂಬತ್ತು ಒನ್ ನೈಂಟಿ ನೈನ್ ಇದು ಶೂಗಳನ್ನು ನೋಡ್ತಾ ಇದ್ದೀರಾ, ಸ್ಲಿಪ್ಪರ್ಗಳನ್ನು ನೋಡ್ತಾ ಇದ್ದೀರಾ. ಅತ್ಯಂತ ಕಡಿಮೆ ಬೆಲೆಯಿಂದ ಜಾಸ್ತಿ ಬೆಲೆಯವರೆಗೂ ಸಹ ಶೂಗಳು ಇರ್ಬೋದು, ಸ್ಲಿಪ್ಪರ್ಗಳು ಇರ್ಬೋದು ಅವೈಲಬಲ್ ಇದೆ ಸ್ನೇಹಿತರೆ. ಹಾಗೆಯೇ ಇತ್ತೀಚಿನ ಫ್ಯಾಷನ್ ಇರುವಂತಹ ಸ್ಲಿಪ್ಪರ್ಗಳು ಸಹ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಸಾಫ್ಟಾಗಿರುವಂತಹ ಇತ್ತೀಚಿನ ಟ್ರೆಂಡ್ ಟ್ರೆಂಡ್ ಇರುವಂತಹ ಸ್ಲಿಪ್ಪರ್ಗಳು ಅವೈಲಬಲ್ ಇದೆ, ಕೇವಲ ಕಡಿಮೆ ಬೆಲೆಯಲ್ಲೂ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಲೇಡೀಸ್ ಸ್ಲಿಪ್ಪರು ನೋಡ್ತಾ ಇದ್ದೀರಾ ನೀವೀಗ, ತ್ರೀ ನೈಂಟಿ ನೈನ್ದು ಲೇಡೀಸ್ ಸ್ಲಿಪ್ಪರ್ ತುಂಬಾ ಇದೆ. ವಾಕಿಂಗ್ ಶೂಸ್ ಇರ್ಬೋದು, ಆಫೀಸ್ ವೇರ್ ಶೂಸ್ಗಳಿರ್ಬೋದು, ಈ ಥರದ್ದು ತುಂಬಾ ಕಲೆಕ್ಷನ್ಸ್ ಇದೆ ಡಿ ಮಾರ್ಟಲ್ಲಿ. ಕನಕಪುರ ಮುಖ್ಯ ರಸ್ತೆ, ಕೋಣನಕುಂಟೆ ಕ್ರಾಸಿಂದ ಮೂರನೇ ಸ್ಟಾಪು ಸ್ನೇಹಿತರೆ ಡಿ ಮಾರ್ಟ್. ನೋಡಿದು ತ್ರೀ ಫಾರ್ಟಿ ನೈನ್ ರುಪೀಸ್ದು ಶೂಸನ್ನು ನೋಡಿದ್ವಿ. ಈಗ ಜೆಂಟ್ಸ್ ಶೂವನ್ನು ನೋಡ್ತಾ ಇದ್ದೀವಿ ನಾವೀಗ. ಗಂಡು ಮಕ್ಕಳದು, ಹೆಣ್ಣು ಮಕ್ಕಳದು nine hundred and seventy five. ನೋಡಿದ್ದು ಶೂ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ಡಿಸೈನಿನ ಮೆನ್ಸ್ ಆಫೀಸ್ ಶೂಸ್ಗಳನ್ನು ನೋಡ್ತಾ ಇದ್ದೀರಾ, ಎಷ್ಟು ಅಂದವಾಗಿದೆ, ಚಂದವಾಗಿದೆ. Four forty nine, four hundred and ninety nine, ಈ ಥರ ಹಲವು ಸ್ನೇಹಿತರೆ. ಈಗ ಕಿಚನ್ಸ್ ಐಟಮ್ಸ್ ಬಂದಿದ್ದೀವಿ ನಾವು. ಸೆವೆಂಟಿ ನೈನ್ ರುಪೀಸ್ದು ಪ್ಲೇಟನ್ನು ನೋಡ್ತಾ ಇದ್ದೀರಾ. ಬಾಳೆ ಎಲೆಯ ಡಿಸೈನ್, ಬಾಳೆ ಎಲೆನ ಆ ಪ್ಲೇಟಲ್ಲಿ ಇಟ್ಟಿದ್ದಾರೋ ಫೀಲಿಂಗ್ ಆಗ್ತಾಯಿದೆ. ವೈಟ್ ಕಲರ್ದು ಈ ಒಂದು ಪ್ಲೇಟ್ಸ್ಗಳನ್ನು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. Thirty nine rupees, forty five ರುಪೀಸ್ದು ಈ ಥರ ಕಿಚನ್ಸ್ ಐಟಮ್ಸ್ಗಳು. ಗ್ಲಾಸ್ ಫಾರ್ಟಿ ನೈನ್ ರುಪೀಸ್ದು ಗ್ಲಾಸ್ ಇದೆ ನೋಡಿ, ಎಷ್ಟು ಚಂದವಾಗಿದೆ. ಗಾಜಿನ ಲೋಟಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ನೈಂಟಿ ನೈನ್ ರುಪೀಸ್ದು, ಒನ್ ಫಾರ್ಟಿ ನೈನ್ ರುಪೀಸ್ದು. ಹಾಗೆ ಹಲವು ರೀತಿಯ ಓಕೆ ಸಾಲ್ಟನ್ನು ಹಾಕೊಳ್ಳಿಕ್ಕೆ ಈ ಥರ ಒಂದು ಜಾರ್ ಇರ್ಬೋದು, ಸ್ಪೈಸಿ ಜಾರ್, ಸ್ಪೈಸಿ ಐಟಮ್ಸ್ನ ಜಾರಲ್ಲಿ ಇಟ್ಕೊಬೋದು. ಒನ್ ಫಿಫ್ಟಿ ನೈನ್ ಈ ಥರ ಬಾಕ್ಸ್ಗಳನ್ನು ನೋಡ್ತಾ ಇದ್ದೀರಾ. ಎರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಬಟರ್ಫ್ಲೈದು ಒಂದು ಮಿಕ್ಸಿಯನ್ನು ನೋಡ್ತಾ ಇದ್ದೀರಾ ಸ್ನೇಹಿತರೆ. Pigeon one thousand nine hundred and ninety nine ಪಿಸನ್ದು ನೀವು ಮಿಕ್ಸಿಯನ್ನು ನೋಡ್ತಾ ಇದ್ದೀರಾ. ಈಗ ಬಜಾಜ್ ಮಿಕ್ಸಿಯನ್ನು ನೋಡ್ತಾ ಇದ್ದೀರಾ ಸ್ನೇಹಿತರೆ. Two two thousand three hundred ninety nine, ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಬಜಾಜ್ ಕಂಪನಿಯ ಐರನ್ ಬಾಕ್ಸ್ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಹೀಗೆ ಮನೆಗೆ ಅಗತ್ಯ ಸಾಮಗ್ರಿಗಳು ಕ್ರಾಂಪ್ಟನ್ದು, ಇದು ಪಿಝನ್, ಪ್ರಿಸ್ಟೇಜ್, ಪಿಝನ್, ಈ ಥರ ಹಲವು ಕಂಪನಿಗಳ ಐರನ್ ಬಾಕ್ಸ್ ಇರ್ಬೋದು. ಪ್ರಿಸ್ಟೇಜ್ ಇದೆ, ಬಜಾಜ್ ಇದೆ, ಉಷಾ ಇದೆ, ಆರುನೂರ ತೊಂಬತ್ತೊಂಬತ್ತು ರೂಪಾಯಿದು ಐರನ್ ಬಾಕ್ಸು. ಈ ಥರ ಹಲವು ಮನೆಗೆ ಅಗತ್ಯ ಸಾಮಗ್ರಿಗಳು ಅತ್ಯಂತ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಸ್ಟೀಲ್ ವಾಟರ್ ಬಾಟಲ್, ಕೆಲವರು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತಾರೆ, ಕೆಲವರು ಸ್ಟೀಲನ್ನು ಯೂಸ್ ಮಾಡ್ತಾರೆ. ಸ್ಟೀಲ್ ವಾಟರ್ ಬಾಟಲ್ಗಳೇ ಸೇಫ್ಟಿ, ಆರೋಗ್ಯ ದೃಷ್ಟಿಯಿಂದ ನೋಡಿದ್ರೆ ತುಂಬ ಒಳ್ಳೆಯದೇ ಅಂತಲೇ ಹೇಳ್ಬೋದು. ಟೂ ಫಾರ್ಟಿ ನೈನ್ ರುಪೀಸ್ದಿದೆ, ಒನ್ ನೈಂಟಿ ನೈನ್ ರುಪೀಸ್ದಿದೆ. ಈ ಥರ ನೋಡಿ, ಇದು ಅಗರಬತ್ತಿಯ ಸ್ಟ್ಯಾಂಡು ಸಿಕ್ಸ್ಟಿ ನೈನ್ ರುಪೀಸ್. ನಾವು ಅಗರಬತ್ತಿನ ಎಲ್ಲೆಲ್ಲೋ ಇಡ್ತೀವಿ ನೋಡಿ. ಈಗ ಕುಂಕುಮ ಭರಣಿ ಇದು ನೋಡ್ತಾ ಇದ್ದೀರಾ. ಹಾಗೆ ದೇವ್ರ ಮನೆಯಲ್ಲಿ ಇಡುವಂತಹ ಐಟಮ್ಸ್ಗಳನ್ನು ಸಹ ನಾವು ನೋಡ್ತಾ ಇದ್ದೀರಾ. ದೀಪ ನೋಡ್ತಾ ಇದ್ದೀರಾ, ಸೆವೆಂಟಿ ನೈನ್ ರುಪೀಸ್ದು ದೀಪ, ದೇವರ ಮುಂದೆ ಹಚ್ಚುವಂಥ ದೀಪ. ಗಂಟೆಯನ್ನು ನೋಡ್ತಾ ಇದ್ದೀರಾ.
ಟೂ ಫಾರ್ಟಿ ನೈನ್ ರುಪೀಸ್ದು ದೇವರ ಮನೆಯಲ್ಲಿ ಇಡುವಂತಹ ಗಂಟೆಗಳು. ಗಂಟೆಯ ನಾದ, ಝೇಂಕಾರನ ನಾದ ಕೇಳಬೇಕಂದ್ರೆ ಈ ಗಂಟೆ ಅದ್ಭುತವಾದ ಶಬ್ದವನ್ನು ಮಾಡ್ತಾ ಇದೆ ಅಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ತಾಮ್ರದ ಚೆಂಬು, ತಾಮ್ರದ ಚೆಂಬು ನೋಡಿ. ಇದು ಲೋಟ ಒನ್ ಫಾರ್ಟಿ ನೈನ್. ಕೆಲವರು ತಾಮ್ರದ ಪಾತ್ರೆಗಳಲ್ಲಿ, ಗ್ಲಾಸಲ್ಲಿ ನೀರು ಕುಡಿಬೇಕಂತ ಹೇಳ್ತಾ ಇರ್ತಾರೆ. ನೋಡಿದು ಸಿಲಿಂಡರ್ನ ಸ್ಟ್ಯಾಂಡನ್ನು ನೋಡ್ತಾ ಇದ್ದೀರಾ ನೀವೀಗ. ಸಿಲಿಂಡರ್ ಸ್ಟ್ಯಾಂಡ್ ಸ್ಟೀಲ್ದಿದೆ, ಪ್ಲಾಸ್ಟಿಕ್ದಿದೆ, ಒನ್ ನೈಂಟಿ ನೈನ್ದು. ಮತ್ತು ವಾಟರ್ ಬಾಟಲನ್ನು ನೋಡ್ತಾ ಇದ್ದೀರಾ. ತುಂಬ ಮಕ್ಕಳಿಗೆ ಖುಷಿ ಕೊಡುವಂತಹ ಒನ್ ನೈಂಟಿ ನೈನ್ ರುಪೀಸ್ದು ಬಾಟಲ್ಗಳು, ಒನ್ ಸಿಕ್ಸ್ಟಿ ನೈನ್ ರುಪೀಸ್ದು ಬಾಟಲ್ಗಳು, ಈ ಥರ ಹಲವು ಡಿಸೈನಿನ ಬಾಟಲ್ಗಳು, ಮ್ಯಾಟು, ಚಾಪೆ, ಬೆಡ್ಶೀಟು, ಈ ಥರ ಹಲವು ಮನೆಗೆ ಅಗತ್ಯ ಸಾಮಗ್ರಿಗಳೆಲ್ಲ ಒಂದೇ ಕಡೆ ಸಿಗುತ್ತೆ. ನೀವು ವಿಸಿಟ್ ಮಾಡ್ಬೋದು ಸ್ನೇಹಿತರೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ. ಮನೆಯಲ್ಲೇ ಕುಳಿತು ನೀವು ಡಿ ಮಾರ್ಟಲ್ಲಿ ಏನೆಲ್ಲ ಐಟಮ್ಸ್ಗಳಿದೆ ನೋಡುವಂತಹ ಸುವರ್ಣ ಅವಕಾಶ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿದು ಹೆಲ್ಮೆಟನ್ನು ತೋರಿಸ್ತಾ ಇದ್ದೀವಿ ಈಗ. ಇಲ್ಲಿ ಸ್ವಲ್ಪ ಡಿಸ್ಕೌಂಟ್ ರೇಟಲ್ಲೇ ಕೊಡ್ತಾ ಇದ್ದೀರಾ. ಸೆವೆನ್ ನೈಂಟಿ ನೈನ್, ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ವೇಗ ಹೆಲ್ಮೆಟನ್ನು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಹೆಲ್ಮೆಟ್ ನೋಡಿ ಸ್ನೇಹಿತರೆ. ಮನೆಗೆ ಅಗತ್ಯ.